ಸರ್ವೆ ನಂಬರ್ 23, 3 ಎಕರೆ ನಿರಾಶ್ರಿತ ಬಡವರಿಗೆ ಏನು ಮೀಸಲಿಟ್ಟಿದ್ದಂಥ ಜಮೀನು ಎಲ್ಲರ ಒಂದು ಹೋರಾಟದ ಪರಿಶ್ರಮದಿಂದ ಅತಿ ಮುಖ್ಯವಾಗಿ ನಮ್ಮ ತಾಲೂಕಿನ ಮಣ್ಣಿನ ಮಗ, ಹೆಮ್ಮೆಯ ಶಾಸಕರು, ದೀನದಲಿತರ ನಾಯಕನೇ ಅಂತ ನಾವು ಏನು ಕರಿತೀವಿ, ನಮ್ಮ KY ನಂಜೇಗೌಡರು ಸಾಹೇಬರು ಸುಮಾರು Malur ತಾಲೂಕಲ್ಲಿ ನಿರ್ಗತಿಕರಿಗೆ, ಬಡವರಿಗೆ 20 ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರನೇ ಕೊಟ್ಟಂಥ ಒಂದು ಗುಂಪು ಮನೆ ಯೋಜನೆ, ಆಶ್ರಯ ಬಡಾವಣೆಗಳು, ಅದು ಬಿಟ್ಟರೆ 20 ವರ್ಷ ನಂತರ ಏನಾದರೂ ಈ ಥರ ಒಂದು ಕಾರ್ಯಕ್ಕೆ ಸಹಕಾರ ಕೊಟ್ಟು ಬೆನ್ನೆಲುಬಾಗಿ ನಿಂತು ಬಡವರ ಪರವಾಗಿದ್ದಾರೆ ಅಂದರೆ ಅದು ಸನ್ಮಾನ್ಯ ನಮ್ಮ Malur ಇನ ಹೆಮ್ಮೆಯ ಶಾಸಕರು KY ನಂಜೇಗೌಡರಿಂದ. KY ನಂಜೇಗೌಡರ ಒಂದು ಸಹಕಾರದಿಂದ ಇಲ್ಲಿದ್ದಂಥ ತಾಲೂಕು ಆಡಳಿತದ ಅಧಿಕಾರಿಗಳು ಕೆಲವರು ಕಿರುಕುಳ ಕೊಡ್ತಾಯಿದ್ರು. ಇಲ್ಲಿ ಪೊಸಿಷನ್ಗೆ ಬಂದಂಥ ಸಂದರ್ಭದಲ್ಲಿ ತೆರವು ಮಾಡೋಕ್ಕೂ ಅವರು ಕೈ ಹಾಕಿದರು. ಅದನ್ನೆಲ್ಲ ಶಮನ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಇಲ್ಲಿ ಸೊಣ್ಣೂರು ಗ್ರಾಮಸ್ಥರಿಗೆ ಮೀಸಲು ಅಂತ ಅವರು ಹಕ್ಕುಪತ್ರ ಕೊಡ್ತೀವಿ ಮತ್ತು ಹಕ್ಕುಪತ್ರದೊಟ್ಟಿಗೆ ಈ ಬಡಾವಣೆಗೆ ಅವರ ಹೆಸರು ಕೊಟ್ಟು ನಾಮಕರಣ ಮಾಡ್ತೀವಿ ಅಂತ ನಾವೆಲ್ಲ ಅಲ್ಲಿ ಎಲ್ಲರೂ ಒಮ್ಮತವಾಗಿ ಚರ್ಚೆ ಮಾಡಿ ಇಲ್ಲಿ ಅತಿ ಶೀಘ್ರದಲ್ಲೇ ನಮ್ಮ MLA ಸಾಹೇಬರು ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ತಾರೆ, ಆ ಭರವಸೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಪಂಚಾಯತಿನಲ್ಲಿ ಎಲ್ಲ ಮೆಂಬರ್ಗಳು ಗೊಂದಲ ಇತ್ತು, ಇದು ಎಲ್ಲ ಇಡೀ ಪಂಚಾಯತಿಗೆ ಸೇರಬೇಕಂತ ನಮ್ಮ ಹೆಮ್ಮೆಯ ಶಾಸಕರು ಅವರ ಅಭಿಪ್ರಾಯದಲ್ಲಿ ಇದು ಸೊಣ್ಣೂರಿಗೆ ಮೀಸಲು, ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲರಿಗೂ ಈ ನಿವೇಶನದಲ್ಲಿ ಎಲ್ಲ ಜಾತಿಯ ಬಡವರಿಗೂ ಸಮಾನತೆಯಿಂದ ಎಲ್ರಿಗೂ ಹಂಚಿಕೊಂಡು ಈ ಬಡಾವಣೆನ ಅಭಿವೃದ್ಧಿಪಡಿಸ್ತೀವಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿ ದಮನಿತರ ಸಂರಕ್ಷಣಾ ಸಮಿತಿ ಏನು ಸಂಘಟನೆ ಬೆನ್ನೆಲುಬಾಗಿದ್ದು, ಸೊಣ್ಣೂರಿನ ಏನು ಮೆಂಬರ್ ಆದಂಥ ಸವಿತರವರ ಒಂದು ಪರಿಶ್ರಮ ಮತ್ತು ಗೋವಿಂದು ಮುನಿರಾಜು ಎಲ್ಲ ಮುಖಂಡರ ಒಂದು ಪರಿಶ್ರಮದಿಂದ ಈ ಬಡಾವಣೆಗೆ ಇಲ್ಲಿ ನಾವು ಪೊಸಿಷನ್ಗೆ ಬಂದಿದ್ದೀವಿ. ಇದನ್ನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ನಮ್ಮ ಶಾಸಕರ ನೇತೃತ್ವದಲ್ಲಿ ಅವರ ಸಹಕಾರದಿಂದ ಎಲ್ಲರಿಗೂ ಹಕ್ಕುಪತ್ರ ದೊರಕಿಸುವಂಥ ಕಾರ್ಯವನ್ನು ಶೀಘ್ರದಲ್ಲೇ ಮಾಡ್ತೀವಿ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇದೆ. ನಮ್ಮ ದಮನಿತರ ಸಂರಕ್ಷಣಾ ಸಮಿತಿಯ ಒಂದು ಸಂಘಟನೆ ಬೆಂಬಲವಾಗಿರುತ್ತೆ. ಇನ್ನೂ ಹಂತ ಹಂತವಾಗಿ ಈ ಬಡಾವಣೆ ನಿರ್ಮಾಣ ಮಾಡೋದ್ರಲ್ಲಿ ಅನುಮಾನ ಇಲ್ಲ. ಈಗ ಒಗ್ಗಟ್ಟಾಗಿ ಊರಿನ ಎಲ್ಲ ಜನಾಂಗದವರು ಇದಕ್ಕೆ ಶ್ರಮ ಇದೆ. ನ್ಯಾಯಕ್ಕಾಗಿ ಎಲ್ಲರೂ ಹೋರಾಟ ಸಹಕಾರ ಎಲ್ಲ ಅನುಭವಿಸಿದ್ದೀರಾ. ಅದರಿಂದ ಇದೇ ಪರಿಶ್ರಮ ಮುಂದಿನ ದಿನಗಳಲ್ಲಿ ಇರಲಿ ಅಂತ ಬಯಸ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲ ಸರ್, ಈ ಒಂದು ವಿಚಾರದಲ್ಲಿ ಶಾಸಕರ ಸಹಕಾರ ಇದೆಯಾ ನಿಮಗೆ?
ಶಾಸಕರು ತುಂಬ ಪ್ರತಿದಿನ ಪ್ರತಿ ಹಂತದಲ್ಲೂ ಶಾಸಕರು ಇದಕ್ಕೆ ಬೆನ್ನೆಲುಬಾಗಿದ್ದಾರೆ. ಅವರಿಂದನೇ ಈ ಒಂದು ಜಾಗ ಉಳಿಕೆ ಆಗಿದ್ದು, ಅವರೇ ಇದನ್ನು ಮಂಜೂರು ಮಾಡಿಸಿದ್ದು, ಪೊಸಿಷನ್ಗೆ ಬಂದು ಹಕ್ಕುಪತ್ರ ಕೊಡ್ತೀವಿ ಅನ್ನೋ ಒಂದು ಭರವಸೆನೂ ಅವರೇ ಕೊಟ್ಟಿದ್ದಾರೆ.
ಸರಿ.
ಮತ್ತೊಮ್ಮೆ ನಮ್ಮ ಜನಪ್ರಿಯ ಶಾಸಕರಿಗೆ ಅಭಿನಂದನೆಗಳನ್ನು ಗ್ರಾಮಸ್ಥರ ಪರವಾಗಿ ಮತ್ತು ದಮನಿತರ ಸಂರಕ್ಷಣಾ ಸಂಸ್ಥೆ ಆ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ನಂಜೇಗೌಡರು.
ಸದಸ್ಯೆಯಾಗಿ ಇದಾಗಬೇಕಾದ್ರೆ ನಮ್ಮೂರಿನ ಗ್ರಾಮಸ್ಥರಿಗೆ ನಾನು ಕೆಲವೊಂದು ಆಶ್ವಾಸನೆಗಳನ್ನು ಕೊಟ್ಟಿದ್ದೆ. ಮನೆ ಮನೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಮನೆಯಲ್ಲಿ 4-5 ಜನ ಅಣ್ಣ ತಮ್ಮಂದರು ವಾಸವಾಗಿದ್ದರು. ಸೊ ಆದ್ದರಿಂದ ನಾವು ಏನು ಮಾಡಬೇಕು, ಅದನ್ನು ಸ್ವಲ್ಪ ಆಲೋಚನೆ ಮಾಡಬೇಕು. ಅವ್ರಿಗೂ ಸಹ ಒಂದು 2 3 ಕೊಡೋಣ ಅಂತೇಳ್ಬಿಟ್ಟು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ. ಅದೇ ಪ್ರಕಾರ ನಾವು ಇಲ್ಲಿ ಹಂಚಿಕೆಯನ್ನು ಮಾಡ್ತಾ ಇದ್ದೀವಿ.
ಎಣಿಕೆ ಟೈಮಲ್ಲಿ ನಾವು ಆಶ್ವಾಸನೆ ಕೂಡ ನೀಡಿದ್ದೀರಿ. ಇದೇ
ಎಣಿಕೆ ಟೈಮಲ್ಲೂ ಸಹ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ. ಆ ಆಶ್ವಾಸನೆ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಯಾರು ಸಹ ಅಡ್ಡಿ ಆತಂಕ ಪಡಿಸಬಾರ್ದಂತ ಅವರಲ್ಲಿ ನಾವು ಮನವಿ.
ಅಲ್ಲ, ಈಗ ಶಾಸಕರೇನು ನೀವು ಎಲ್ಲ ಪಕ್ಷಾತೀತವಾಗಿ ಎಲ್ಲರಿಗೂ ಕೊಡ್ಬೇಕಂತ ಇದ್ದಾರೆ ಇಲ್ಲಿ?
ಏನು ಗ್ರಾಮ
ಎಲ್ಲ ಪಕ್ಷಗಳಿಗೂ, ಎಲ್ಲ ಸಮುದಾಯಕ್ಕೂ, ಎಲ್ಲ ಒಕ್ಕೂಟದ ಜನತೆಗೂ ಕೊಡಿ ಅಂತ ಹೇಳ್ಬಿಟ್ಟು ಅವರು ಇದನ್ನು ಕೊಟ್ಟಿದ್ದಾರೆ.
ನಾವು ಗ್ರಾಮ ಪಂಚಾಯತಿಯಿಂದ ಏನು ಜಿಲ್ಲಾ.
ಓಕೆ,
ಸೊಣ್ಣೂರು ಗ್ರಾಮದಲ್ಲಿ ಸುಮಾರು
ನನ್ನ ನೋಡ್ಕೊಂಬರ್ತೀನಿ. ನಿಮ್ಮ ಹೆಸರು ಹೇಳಿ.
ಸೊಣ್ಣೂರು ಗೋವಿಂದು ಕಲಾವಿದರು, ಗಾಯಕರು ಸುಮಾರು 8 ವರ್ಷಗಳಿಂದ ಸೊಣ್ಣೂರು ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸವಿತಾ ರಾಜಪ್ಪನವರು ಸುಮಾರು ನಿರ್ಗತಿಕರಿಗೆ ಮತ್ತು ಸೊಣ್ಣೂರು ಗ್ರಾಮದ ನಿವಾಸಿಗಳಿಗೆ ಹಕ್ಕುಪತ್ರಗಳನ್ನು ಕೊಡಿಸೋದಕ್ಕೆ ಮತ್ತು ನಿವೇಶನ ಕೊಡಿಸೋದಕ್ಕೆ ಸುಮಾರು ಹೋರಾಟಗಳನ್ನು ಮತ್ತು ಚಳುವಳಿಗಳನ್ನು ನಡೆಸ್ಕೊಂಡು ಬಂದು ತಾಲೂಕು ಆಫೀಸ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು AC ಕಚೇರಿಗಳ ಎಲ್ಲ ಕಚೇರಿಗಳ ಮೂಲಕ ಇವತ್ತು ಸೊಣ್ಣೂರು ಗ್ರಾಮಕ್ಕೆ 3 ಎಕರೆಯನ್ನು ಮಂಜೂರು ಮಾಡಿಸ್ಕೊಂಡು DC ಕಡೆಯಿಂದ ಮಂಜೂರಾಗಿರುತ್ತೆ. ಈ ಮಂಜೂರಾಗಿದ್ದ ಕಾರಣಕ್ಕೆ ಜನಪ್ರಿಯ ಶಾಸಕರಂತ ಈ ತಾಲೂಕಿನ ಬಡವರ ಬಂಧು ದೀನದಲಿತರ ನಾಯಕ KY Nanjegowda ಸಾಹೇಬರ ಆಶೀರ್ವಾದದಿಂದ ನಮಗೆ ಈ ಜಮೀನು ಮಂಜೂರಾಗಿರುತ್ತದೆ. ಈ ಮಂಜೂರಾಗಿರೋದಕ್ಕೆ ಕಾರಣ ಶಾಸಕರು ಮತ್ತು ಈ ತಾಲೂಕಿನ ದಲಿತ ಸಂರಕ್ಷಣಾ ಸಮಿತಿ ತಾಲೂಕು ಅಧ್ಯಕ್ಷ ಅಂತ ಫ್ರೆಂಡ್ ಸಂತೋಷ್ ಅವರು ಸುಮಾರು ಅಡೆತಡೆಗಳು ಮತ್ತು ತಾಲೂಕಿನ ಎಲ್ಲ ಇಲಾಖೆಗಳಿಂದ ಅಡೆತಡೆಗಳು ಬಂದರು ಮತ್ತು ಬೆದರಿಕೆಗಳು ಬಂದರು, ಯಾವುದೇ ಬೆದರಿಕೆಗಳು ಮತ್ತು ಅಡೆತಡೆಗಳು ಜಗ್ಗದೆ ಅದನ್ನು ಉಳಿಸ್ಕೊಂಡು ಬೆಳೆಸಿಕೊಂಡು ಬರಲಿಕ್ಕೆ ಎಲ್ಲ ಅವಿರತವಾದಂಥ ಹೋರಾಟಗಳನ್ನು ಮತ್ತು ಚಳುವಳಿಗಳನ್ನು ತಾಲೂಕು ಕಚೇರಿ ಮುಂಭಾಗದಲ್ಲಿ ಮತ್ತು ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ಗಳಿಂದ ಬಂದಿರತಕ್ಕಂಥ ಎಲ್ಲ ಅಡ್ಡಿ ಆತಂಕಗಳಿಗೆ ನಾವು ವಿರಾಮ ಹಾಕಿ ಇವತ್ತು ಈ ಜಮೀನನ್ನು ಉಳಿಸ್ಕೊಂಡಿರೋದಕ್ಕೆ ಸಂತೋಷ್ ಅವರು ಪ್ರಮುಖ ಕಾರಣರು. ಇವತ್ತು ಈ ಸೊಣ್ಣೂರು ಗ್ರಾಮಕ್ಕೆ ಈ ಜಮೀನು ಉಳ್ಕೊಳ್ಳಬೇಕಂತೆ ಅವರು ಪ್ರಮುಖ ಕಾರಣರು ಮತ್ತು ಈ ಗ್ರಾಮ ಪಂಚಾಯಿತಿಯ ಸವಿತಾ ರಾಜಪ್ಪನವರು ಪ್ರಮುಖ ಕಾರಣರು. ಇವತ್ತು ಎಲ್ಲ ಗ್ರಾಮದ ಎಲ್ಲ ಸಮುದಾಯದ ಬಡವರಿಗೆ ಈ ನಿವೇಶನ ಹಂಚಿಕೊಳ್ಳಲಿಕ್ಕೆ ನಾವೆಲ್ಲ ಸಕಲ ರೀತಿಯ ಸಿದ್ಧಗಳನ್ನು ಮಾಡಿಕೊಂಡು ಇವತ್ತು ನಿವೇಶನಗಳನ್ನು ಮಂಜೂರು ಮಾಡಿ ಇವತ್ತು ಗುಡಿಸಲನ್ನು ಹಾಕ್ಕೊಂಡಿದ್ದೀವಿ. ಇವತ್ತು ಈ ಎಲ್ಲ ಈ ಗುಡಿಸಲು ಹಾಕೋದಕ್ಕೆ ಕಾರಣ ಸಂತೋಷ್ ಮತ್ತು ಶಾಸಕರು ಮತ್ತು ಸವಿತಾ ರಾಜಪ್ಪನವರಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸರ್ಕಾರದ ಕಡೆಯಿಂದ ನಿಮ್ಗೆ ಏನಾಗಬೇಕು ಈಗ?
ಸರ್ಕಾರದಿಂದ ಹಕ್ಕುಪತ್ರಗಳು ಆದಷ್ಟು ಬೇಗನೆ ಬಿಡುಗಡೆ ಮಾಡಿಕೊಡ್ಬೇಕು. ಎಲ್ಲ ಸಮುದಾಯದ ನಿವೇಶನದಾರರಿಗೆ ಹಕ್ಕುಪತ್ರಗಳನ್ನು ಕೊಡಿಸ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ನಾವು ಒತ್ತಾಯ ಮಾಡ್ತೀವಿ.
ಅಂತ ರಾಜಪ್ಪ ಮತ್ತು ಸವಿತಾ ಅವರು ಶ್ರಮ ತಗೊಂಡು ಹೆಚ್ಚಾಗಿ ನಮ್ಮ ಸಂತೋಷಣ್ಣವರು, KY ನಂಜೇಗೌಡರು ಶ್ರಮ ತಗೊಂಡಿದ್ದಾರೆ. ಅದರ ಪ್ರಕಾರವಾಗಿ ಗಲಾಟೆಗಳು ಯಾವುದು ತಂಟೆ ತಗೊಳಕ್ಕೆ ಬರದಂತೆ ಇಲ್ಲಿ ಹಂಚಿಕೆ ಮಾಡಿಕೊಂಡು ಸಹಕರಿಸಿ, ನಮಗೆಲ್ಲ ಸಹಕರಿಸಿ ಒಂದಾಗಿ ನಡಿಬೇಕಂತ ಹೇಳ್ಬಿಟ್ಟು ಸಂತೋಷ ಹತ್ರ ಕೋರುತ್ತಾ ಈ ನನ್ನ ಅಭಿನಂದನೆಗಳು ಅವರು ಸಂತೋಷಣ್ಣವರಿಗೆ.
ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲ ಆತ್ಮೀಯ ನನ್ನ ಬಂಧುಗಳಿಗೆ ಈ ತಿಮ್ಮರಾಯಪ್ಪನವರ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಸುಮಾರು 3-4 ವರ್ಷಗಳಿಂದ ಈ ಒಂದು ಈ ಸೊತ್ತಿಗೆ, ಸರ್ಕಾರಿ ಗೋಮಾಳ ಸೊತ್ತಿಗೆ ನಮ್ಮ ಸವಿತಾ ರಾಜ್ ಅವರು ಆಗಿರ್ಬೋದು, ಮತ್ತು ನಮ್ಮ ಸಂತೋಷ್ ಆಗಿರ್ಬೋದು, ಗೋವಿಂದ ಆಗಿರ್ಬೋದು, ಮತ್ತು ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಎಷ್ಟು ಜನ ಸದಸ್ಯರುಗಳಿದ್ದರೂ ಕೂಡ ಅಷ್ಟು ಜನನೂ ಬಂದು ಇಲ್ಲಿ ತಮ್ಮ ಬೆವರಿನ ಮೂಲಕ ಶ್ರಮಪಟ್ಟು ಹೋರಾಟಕ್ಕೆ ಭಾಗಿಯಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದ ಪ್ರತಿಫಲ KY ನಂಜೇಗೌಡರು ನಮ್ಮೆಲ್ಲರ ದಣಿ ಮತ್ತು ನಮ್ಮೆಲ್ಲರ ಬಂಧು ಅಂತ ಹೇಳ್ಬೋದು. ದಯವಿಟ್ಟು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರ ಬೆನ್ನೆಲುಬಾಗಿ ನಮ್ಮ ಸಂತೋಷ್ ಅವರು ನಿಂತು ಈ ಒಂದು ಸೊತ್ತಿಗೆ ನಮಗೆ ಎಲ್ರಿಗೂ ಈ ಅನುಭವ ಸ್ವಾಧೀನವನ್ನು ಕೊಟ್ಟಿರ್ತಕ್ಕಂಥ ಸಂತೋಷ್ರವರು ಮತ್ತು ಅವರಿಂದ ಇರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯ ಕಿರಿಯರು ಎಲ್ಲರೂ ಕೂಡ ಬಂದು ಇದಕ್ಕೆ ಸಹಕಾರ ಕೊಟ್ಟು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಆದಷ್ಟು ಬೇಗ ಈ ಮೂಲಭೂತ ಸೌಕರ್ಯಗಳನ್ನು ಉಳಿಸ್ಕೊಳ್ಬೇಕಂದ್ರೆ ದಯವಿಟ್ಟು ನಮಗೆ ಬೇಗ ಹಕ್ಕುಪತ್ರಗಳನ್ನು ಬಿಡುಗಡೆ ಮಾಡಿ ಎಲ್ರಿಗೂ ಒಂದು ಸ್ವತಂತ್ರ ಸೌಭಾಗ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ತಮ್ಮೆಲ್ಲರ ಮುಂದೆ ಬೇಡಿಕೆಯನ್ನು ಇಡ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.